ಡಿಜಿಟಲ್ ಯುಗದಲ್ಲಿ ಮಾನವ ಸಂಬಂಧಗಳು. ಲಾಭಗಳು: ಡಿಜಿಟಲ್ ತಂತ್ರಜ್ಞಾನವು ಸಂಪರ್ಕವನ್ನು ವೇಗವಾಗಿ, ಸುಲಭವಾಗಿ ಮತ್ತು ಎಲ್ಲರಿಗೂ ಲಭ್ಯವಾಗಿಸಿದೆ. ನೈತಿಕ ಹಾಗೂ ಸ್ವಯಂಚಾಲಿತ ವ್ಯವಸ್ಥೆಗಳು ಸಮಯ, ಶ್ರಮ ಮತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿವೆ. ನಷ್ಟಗಳು: ನಿರಂತರ ಡಿಜಿಟಲ್ ಸಂಪರ್ಕವು ಆಳವಾದ ಮಾನವ ಸಂಬಂಧಗಳನ್ನು ನಿಧಾನವಾಗಿ ದುರ್ಬಲಗೊಳಿಸುತ್ತಿದೆ. ಸೌಲಭ್ಯ ಕೇಂದ್ರಿತ ತಂತ್ರಜ್ಞಾನವು ಒಂಟಿತನವನ್ನು ಸಾಮಾನ್ಯ ಸ್ಥಿತಿಯಂತೆ ಸಮಾಜದಲ್ಲಿ ಮೌನವಾಗಿ ಬೆಳೆಸುತ್ತಿದೆ. ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ನಾವು ಇಂದು ಹೇಳ್ತೀವಿ, ಡಿಜಿಟಲ್ ಯುಗವೇ ನಮ್ಮನ್ನ ಒಂಟಿ ಮಾಡಿದೆ ಅಂತ. ಆದರೆ ಒಂದು ಪ್ರಶ್ನೆ ಕೇಳ್ತೀವಿ: ಡಿಜಿಟಲ್ ಮೊದಲು ಮಾನವ ಸಂಬಂಧಗಳು ನಿಜವಾಗಿಯೂ ಶುದ್ಧವಾಗಿದ್ದವೆಯಾ? ಸತ್ಯ ಏನಂದ್ರೆ, ಮಾನವ ಸಂಬಂಧಗಳು ಎಂದಿಗೂ ಸಂಪೂರ್ಣ ಶುದ್ಧವಾಗಿರಲಿಲ್ಲ. ನಾವು ಇಂದು ಒಂದು ಮಾತನ್ನು ತುಂಬಾ ಸುಲಭವಾಗಿ ಹೇಳ್ತೇವೆ, ಡಿಜಿಟಲ್ ಯುಗವೇ ಜನರನ್ನು ಒಂಟಿಯಾಗಿಸಿದೆ. ಆದರೆ ನಿಜವಾಗಿಯೂ ಹಾಗೇನಾ? ಒಂದು ಕ್ಷಣ ನಿಲ್ಲಿಸಿ ಯೋಚಿಸಿ. ಡಿಜಿಟಲ್ ಮೊದಲು ನಮ್ಮ ಸಮಾಜ ಸಂಪೂರ್ಣ ಪ್ರೀತಿ, ನಂಬಿಕೆ ಮತ್ತು ಆತ್ಮೀಯತೆಯಿಂದ ತುಂಬಿತ್ತೇ? ಇಲ್ಲ. ಸತ್ಯ ಏನೆಂದರೆ, ಮಾನವ ಸಂಬಂಧಗಳು ಎಂದಿಗೂ ಸಂಪೂರ್ಣ ಶುದ್ಧವಾಗಿರಲಿಲ್ಲ. ಹಿಂದಿನ ಕಾಲದಲ್ಲೂ ಸಂಬಂಧಗಳಲ್ಲಿ ಇತ್ತು ಅಹಂಕಾರ, ಅಧಿಕಾರ, ಅಸೂಯೆ, ಅಭಿಪ್ರಾಯದ ಸಂಘರ್ಷ, ಮೌನ ಯುದ್ಧಗಳು. ಕುಟುಂಬಗಳಲ್ಲಿ ರಾಜಕಾರಣ ಇತ್ತು, ಸಂಬಂಧಗಳಲ್ಲಿ ನಿರೀಕ್ಷೆಗಳ ಒತ್ತಡ ಇತ್ತು, ನೀನು ಹೀಗೆ ಇರಬೇಕು ಅನ್ನೋ ನಿಯಂತ್ರಣ ಇತ್ತು. ಆಗ ನಾವು ಬೇರೆ ಹೆಸರಿನಲ್ಲಿ ಬದುಕುತ್ತಿದ್ದೇವಷ್ಟೇ. ಇಂದು ಅದನ್ನೇ ಟಾಕ್ಸಿಕ್ ಅಂತ ಕರೆಯುತ್ತೇವೆ. ಆದರೆ ಒಂದು ಪ್ರಶ್ನೆಯಿದೆ: ಹಾಗಾದರೆ ಇಂದಿನ ಒಂಟಿತನದ ಕಥೆ ಏಕೆ ಇಷ್ಟು ಗಟ್ಟಿಯಾಗಿದೆ? ಇಲ್ಲಿಯೇ ಡಿಜಿಟಲ್ ಜೀವನ ಪ್ರವೇಶಿಸುತ್ತದೆ. ಡಿಜಿಟಲ್ ತಂತ್ರಜ್ಞಾನ ನಮಗೆ ಏನ್ ಕೊಟ್ಟಿತು? ವೇಗ, ಸೌಲಭ್ಯ, ನಿಯಂತ್ರಣ. ನಮಗೆ ಬೇಕಾದಾಗ ಸಂಪರ್ಕ, ಬೇಡದಾಗ ದೂರ. ಯಾರನ್ನಾದರೂ ಸಹಿಸಬೇಕಿಲ್ಲ, ಯಾರನ್ನಾದರೂ ಮನಸ್ಸಿಗೆ ಇಳಿಸಿಕೊಳ್ಳಬೇಕಿಲ್ಲ. ಒಂದು ಕ್ಲಿಕ್ ಮ್ಯೂಟ್, ಒಂದು ಸ್ವೈಪ್ ಬ್ಲಾಕ್. ಇದು ತಪ್ಪೇ? ಇಲ್ಲ. ಬಹಳ ಜನರಿಗೆ ಇದು ಮನಃಶಾಂತಿ ಕೊಟ್ಟಿದೆ, ಅನಾವಶ್ಯಕ ಸಂಬಂಧಗಳಿಂದ ಹೊರಬರುವ ಸ್ವಾತಂತ್ರ್ಯ ಕೊಟ್ಟಿದೆ. ಆದರೆ ಇಲ್ಲಿಯೇ ಒಂದು ಮೌನ ಸಮಸ್ಯೆ ಹುಟ್ಟಿದೆ. ನಾವು ಸಂಬಂಧಗಳ ಅಶುದ್ಧತೆಯಿಂದ ತಪ್ಪಿಸಿಕೊಂಡು ಸಂಬಂಧಗಳ ಕೌಶಲ್ಯವನ್ನೇ ಕಳೆದುಕೊಳ್ಳುತ್ತಿದ್ದೇವೆ. ಸಹನೆ, ವಿಚಾರ ವಿನಿಮಯ, ಭಿನ್ನಾಭಿಪ್ರಾಯವನ್ನು ನಿಭಾಯಿಸುವ ಶಕ್ತಿ, ಇವು ಅಭ್ಯಾಸದಿಂದ ಬರುತ್ತವೆ. ಅಭ್ಯಾಸವಿಲ್ಲದರೆ ಕಳೆದು ಹೋಗುತ್ತವೆ. ಇಂದು ನಾವು ಏನಾಗಿದ್ದೇವೆ? ಸ್ವಲ್ಪ ಅಸೌಕರ್ಯ ಬಂದರೂ ಇವನು ನೆಗೆಟಿವ್, ಇವಳು ಟಾಕ್ಸಿಕ್ ಅಂತ ಹೇಳಿಬಿಡ್ತೇವೆ. ಎಲ್ಲ ನೋವು ಟಾಕ್ಸಿಕ್ ಅಲ್ಲ, ಎಲ್ಲ ಭಿನ್ನಾಭಿಪ್ರಾಯ ದೌರ್ಜನ್ಯ ಅಲ್ಲ. ಕೆಲವೊಮ್ಮೆ ಅದು ಮಾನವತ್ವದ ಘರ್ಷಣೆಯಷ್ಟೇ.
ಇಲ್ಲಿ ಒಂದು ಕಠಿಣ ಸತ್ಯ ಇದೆ. ಪೂರ್ಣ ಪ್ರೀತಿ, ನಿಷ್ಕಪಟ ಸಂಬಂಧ, ಷರತ್ತು ಇಲ್ಲದ ಆತ್ಮೀಯತೆ ಇವು ಸಮಾಜದ ಸಾಮಾನ್ಯ ಸ್ಥಿತಿಯಲ್ಲ. ಇವು ಅಪರೂಪ. ಬಹುಶಃ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಜೀವನದಲ್ಲಿ ಒಮ್ಮೆ ಅಥವಾ ಎರಡು ಬಾರಿ ಸಿಗುವ ಅನುಭವ. ಮತ್ತೆ ಉಳಿದವರು ಅವರು ಹೊಂದಾಣಿಕೆ, ಸಹನೆ ಮತ್ತು ಕೆಲವೊಮ್ಮೆ ಮೌನದಲ್ಲೇ ಬದುಕುತ್ತಾರೆ. ಇದು ಕ್ರೂರ ಸತ್ಯ, ಆದರೆ ಸತ್ಯ. ಹಾಗಾದರೆ ಪ್ರಶ್ನೆ ಏನು? ನಾವು ಮನುಷ್ಯರನ್ನೇ ಬಿಟ್ಟು ಡಿಜಿಟಲ್ ಜೀವನವನ್ನು ಆರಿಸಬೇಕಾ? ಇಲ್ಲ. ಅದೇ ರೀತಿ ಎಲ್ಲಾ ಸಂಬಂಧಗಳನ್ನು ಪವಿತ್ರ ಅಂತ ನಂಬಬೇಕಾ? ಅದೂ ಇಲ್ಲ. ಸಮಸ್ಯೆ ಡಿಜಿಟಲ್ ಅಲ್ಲ, ಸಮಸ್ಯೆ ಮಾನವ ಅಲ್ಲ, ಸಮಸ್ಯೆ ಅವಿವೇಕದ ನಿರೀಕ್ಷೆ. ನಾವು ಎಲ್ಲರಿಂದಲೂ ಪ್ರೀತಿ ಬಯಸುತ್ತೇವೆ, ಎಲ್ಲ ಸಂಬಂಧಗಳು ಸುರಕ್ಷಿತವಾಗಿರಬೇಕು ಅಂತ ನಿರೀಕ್ಷಿಸುತ್ತೇವೆ. ಅದು ಸಾಧ್ಯವೇ? ಇಲ್ಲ. ಮೆಚ್ಯೂರಿಟಿ ಅಂದರೆ ಯಾರು ನಿಮ್ಮ ಶಕ್ತಿಗೆ ಯೋಗ್ಯರು, ಯಾರು ಅಲ್ಲ ಅನ್ನೋದನ್ನು ಗುರುತಿಸುವುದು. ಎಲ್ಲ ಸಂಬಂಧಗಳಿಗೆ ಸಮಾನ ಭಾವನೆ ಕೊಡಬೇಕಿಲ್ಲ, ಎಲ್ಲ ಜನರನ್ನು ಹೃದಯಕ್ಕೆ ಸೇರಿಸಿಕೊಳ್ಳಬೇಕಿಲ್ಲ. ಡಿಜಿಟಲ್ ಜೀವನ ಒಂದು ಉಪಕರಣ, ಅದು ತಪ್ಪಿಸಿಕೊಳ್ಳಲು ಅಲ್ಲ, ಅದು ಆಯ್ಕೆ ಮಾಡಲು. ಟಾಕ್ಸಿಕ್ ಸಂಬಂಧದಿಂದ ದೂರ ಉಳಿಯಲು ಸರಿಯೇ, ಆದರೆ ಎಲ್ಲ ಸಂಬಂಧಗಳಿಂದ ದೂರ ಹೋಗಲು ಅಪಾಯಕರ. ಏಕೆಂದರೆ ಒಂಟಿತನ ಯಾವಾಗಲೂ ಶಾಂತಿ ಕೊಡೋದಿಲ್ಲ, ಕೆಲವೊಮ್ಮೆ ಅದು ಭಾವನಾತ್ಮಕ ಶೂನ್ಯತೆಯನ್ನೇ ಹೆಚ್ಚಿಸುತ್ತದೆ. ಹಾಗಾದ್ರೆ ಸಮತೋಲನ ಏನು? ಕಡಿಮೆ ಜನ, ಆಳವಾದ ಸಂಬಂಧ. ನಿಮ್ಮ ಫೋನ್ನಲ್ಲಿ ನೂರಾರು ಕಾಂಟ್ಯಾಕ್ಟ್ಗಳು ಇರಬಹುದು, ಆದರೆ ಮನಸ್ಸು ಭಾರವಾದಾಗ ನೀವು ಕರೆ ಮಾಡುವವರು ಒಬ್ಬರೋ ಇಬ್ಬರೋ ಮಾತ್ರ. ಅದೇ ಅರ್ಥಪೂರ್ಣ ಸಂಪರ್ಕ. ಪ್ರತಿಯೊಂದು ಸಂದೇಶಕ್ಕೂ ಉತ್ತರ ಕೊಡಬೇಕಿಲ್ಲ, ಪ್ರತಿಯೊಬ್ಬರ ನಿರೀಕ್ಷೆಗೆ ತಕ್ಕಂತೆ ಬದುಕಬೇಕಿಲ್ಲ. ಇದು ನಿರ್ಲಕ್ಷ್ಯ ಅಲ್ಲ, ಆತ್ಮರಕ್ಷಣೆ. ಭಾವನಾತ್ಮಕ ಮಿನಿಮಲಿಸಂ ಅಂದ್ರೆ ಎಲ್ಲರನ್ನೂ ದೂರ ತಳ್ಳುವುದು ಅಲ್ಲ, ಟಾಕ್ಸಿಕ್ ಸಂಬಂಧಗಳಿಂದ ದೂರ, ಆದರೆ ಸತ್ಯವಾದ, ಕಠಿಣವಾದ, ಮೌಲ್ಯವಂತ ಸಂಬಂಧಗಳನ್ನು ಉಳಿಸಿಕೊಳ್ಳುವುದು. ಡಿಜಿಟಲ್ ಶಾಂತಿ ಪ್ಲಸ್ ಆಯ್ದ ಮಾನವ ಆತ್ಮೀಯತೆ. ಇದನ್ನೇ ನಾವು ಭಾವನಾತ್ಮಕ ಮಿನಿಮಲಿಸಂ ಅಂತ ಕರೆಯುತ್ತೇವೆ. ನಾವಿವತ್ತು ಒಂಟಿಯಾಗಿದ್ದೇವೆ ಅಂದ್ರೆ ಅದು ಡಿಜಿಟಲ್ ಯುಗದ ತಪ್ಪಾ ಅಥವಾ ಯಾರನ್ನ ಒಳಗೆ ಬಿಡ್ಬೇಕು ಅನ್ನೋ ನಮ್ಮ ಆಯ್ಕೆಯ ಫಲಿತಾಂಶವಾ? ನಿಮ್ಮ ಜೀವನದಲ್ಲಿ ಕಡಿಮೆ ಜನ ಇದ್ದರೂ ನಿಜವಾಗಿ ನಿಮ್ಮನ್ನು ಅರಿತಿರುವವರು ಇದ್ದಾರಾ? ನಾವು ಜನರಿಂದ ದೂರ ಹೋಗ್ತಿದ್ದೀವಾ ಅಥವಾ ಸಂಬಂಧಗಳ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ತಿದ್ದೀವಾ? ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಸಮಯಕ್ಕೆ ಧನ್ಯವಾದಗಳು.